No safe word, I'm a hiding.
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ.
ಜೈ ಶ್ರೀರಾಮ್, ಎಲ್ಲರಿಗೆ ಶರಣ್ರಿ. ನಾನು ನಿಮ್ಮ ಹುಬ್ಳಿ ಹುಡುಗ ಮಂಜುನಾಥ್ ಮಾತಾಡ್ತೀನಿ. ನಾವು ಮಾತ್ರ ಫುಲ್ ಹೈಪ್ ಅದೀವಿ, ನೀವು ಗಿಚ್ಚದಿ ಅಂತ ತಿಳ್ಕೊಂಡು. ಇವತ್ತು ಸಂಡೇ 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 ಇವತ್ತು ಏನು ಕೆಲಸ ಇಲ್ಲ. ಅದ್ರ ಸಂಬಂಧ ಏನು ಮಾಡ್ಬೇಕು ಮಾಡಿವಪ್ಪ ಅಂದ್ರೆ ನಮ್ಮ ಅಣ್ಣನ ಮನೆಗೆ ಬಂದೀನಿ. ನಮ್ಮ ಅಣ್ಣನ ಮನ್ಯಾಗ ದೊಣ್ಣೆ ಬಿರಿಯಾನಿ ಮಾಡ್ಬೇಕಂತಂದು ಪ್ಲ್ಯಾನಿಂಗ್ ಮಾಡೀವಿ. ದೊಣ್ಣೆ ಬಿರಿಯಾನಿ ಮಾಡೋಣಂತೆ ಬರ್ರಿ, ಮತ್ತೆ ಸಿಗ್ತೇನೆ ನಿಮಗೆ. ದೊಣ್ಣೆ ಬಿರಿಯಾನಿ ಮಾಡ್ಬೇಕಾರೆ ಫುಲ್ ಇವತ್ತು ದೊಣ್ಣೆ ಬಿರಿಯಾನಿ ಮಾಡೋದು, ದಾಡ್ಸಿ ದಾಡ್ಸಿ ತಿನ್ನೋದು. ಬರ್ರಿ, ಸಂಡೇ ಐತಿ ಇವತ್ತು. ಮೆಣಸಿನ್ಕಾಯಿ, ಕೊತ್ತಂಬರಿ, ಟಮಾಟಿ ಮಿಕ್ಸರ್ನಾಗ ರುಬ್ಬೋದು ಬೇಡ ಅಂತೇಳಿ ಕಲ್ಲೊಳಗೆ ಏನು ಮಾಡ್ತೀವಿ ರೀ. ಇದು ಟೇಸ್ಟ್ ಬರೋದೇ ನೆಕ್ಸ್ಟ್ ಲೆವೆಲ್ ಬರ್ತೈತಿ, ಅದಕ್ಕೆ ಇದ್ರೊಳಗೆ ರುಬ್ಬಾತೀವಿ. ಈಗ ನೆಕ್ಸ್ಟ್ ಟಮಾಟಿ ಎಲ್ಲ ರುಬ್ಕೊಂಡು ಮತ್ತು ಮಸಾಲೆ ಐಟಮ್ ರುಬ್ಕೋಬೇಕು. ಮಿಕ್ಸರ್ನಾಗ ರುಬ್ಬಕ್ಕಿಂತ ಇದ್ರಾಗ ರುಬ್ಬೇಕು ರೀ, ಕಂಗಾಲು ಆಕೈತಿ. ಹೆಂಗಂತೀರಿ? ಈಗ ನೆಕ್ಸ್ಟ್ ಮಸಾಲೆ ಐಟಮ್ ರುಬ್ ಇದು ಮಾಡ್ಬೇಕಂತ. ಈಗ ಚಕ್ಕಿ, ಲವಂಗ, ಏಲಕ್ಕಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ ಇಲ್ಲರಿ, ಅಲ್ಲ ಖಾಲಿ ಆಗೈತಿ. ಅದಕ್ಕೆ ಇವನ್ನೆಲ್ಲ ಸೇರಿಗೆ ಕುಟ್ಟಿ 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 ಮಸಾಲೆ ಐಟಮ್ ಮಾಡ್ಬೇಕು. ಎಲ್ಲರೂ ಹಿಂಗೆ ಸಂಡೆಕೊಮ್ಮೆ ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರಾಗ ಮಜಾನೇ ಬೇರೆ ಇರ್ತೈತೆ ರೀ. ಅದಕ್ಕೆ ನಾವು ಏನೋ ಒಂದು ಗದ್ದಲ ಮಾಡ್ಬೇಕಂತೇಳಿ ಮಾಡಾಕತ್ತೀವಿ. ಏನರ ತಪ್ಪಾಗಿದ್ದರೆ ಕ್ಷಮಿಸ್ರಿ, ಎಲ್ಲ ಹೊಟ್ಟೆ ಹಾಕುರಿ. ಈಗ ಹಾಕಾಕತ್ತೀವಿ ರೀ ಕುಕ್ಕರಿಗೆ ಒಂದು ಗ್ಲಾಸ್ ಎಣ್ಣೆ, ಒಳ್ಳೆಣ್ಣೆ. ಈಗ ಪಲಾವ್ ತಪ್ಪಲ ಹಾಕಿದ್ವಿ.
ಪಲಾವ್ ಎಲೆ.
ಸ್ವಲ್ಪ ಅದು ಇದಾಗಬೇಕು, ಒಂದು ಸ್ವಲ್ಪ ಫ್ರೈ ಆಗ್ಬೇಕದು ಲೈಟಾಗಿ.
ಆಮೇಲೆ ಸುಮ್ಮನೆ ಮಾಡ್ಕೊ ಅಷ್ಟೇ.
ಆಮೇಲೆ ನೆಕ್ಸ್ಟ್ ಇದನ್ನು ಹಾಕ್ಬೇಕು ರೀ, ಏನು ಹೇಳ್ರಿ, ಜೀರಿಗೆ ಹಾಕ್ಬೇಕು.
ಜೀರಿಗೆ ಇಲ್ಲ ಇದು ಸ ಜೀರಿಗೆ.
ಜೀರಿಗೆ ಸಾಸ್ವೆ ಅಂತಾರಲ್ಲ, ಅದನ್ನು ಹಾಕ್ಬೇಕು. ನಮಗೂ ಗೊತ್ತಿಲ್ಲ ಅಡುಗೆ ಮಾಡೋದು ಅಷ್ಟೊಂದು. ಏನೋ ಒಟ್ಟು ಗದ್ದಲ ಮಾಡತ್ತೀವಿ, ಒಟ್ಟು ಏನೋ ಒಂದು ಚಲೋತ್ತಂಗೆ ಮಾಡ್ಕೊಂಡು ತಿನ್ಬೇಕು ಅನ್ನೋ ಪ್ಲ್ಯಾನಿಂಗ್ನಾಗ ಮಾಡತ್ತೀರಿ ದೊಣ್ಣೆ ಬಿರಿಯಾನಿ.
ರುಬ್ಬಿದ ಪೇಸ್ಟ್ ನೋಡ್ರಿ.
ಆಗಲೇ ಮಸಾಲೆ ಐಟಮ್ ಕುಟ್ಟಿ ಕುಟ್ಟಿ ಕುಟ್ಟಿದ್ವಲ್ಲ ರೀ, ಅದು ಮಸಾಲೆ ಹಾಕಾತ್ತೀವಿ ರೀ. ಈಗ ಮಸಾಲೆ ನೋಡ್ರಲ್ಲ, ಅದು ಹಸಿ ಹಸಿ ಮಸಾಲೆ ಆಗತ್ತದ, ಅದಕ್ಕೆ ಉಂಡೆ ಮಾಡಿ ಇಟ್ಟಿದ್ವಿ ಅದನ್ನು. ಈಗ ಅದನ್ನು ಒಡೆದು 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 ಈಗ ನೋಡ್ರಿ ಅಲ್ಲಿ ಹಿಡ್ಕೊಂಡೆ ಬಿಡ್ತಲ್ಲ ರೀ ಇದು, ಈ ತಲೆಗೆ ಹತ್ತಿ ಬಿಡ್ತದೆ. ಈಗ ಮಸಾಲೆ ಕುಟ್ಟತ್ತೀವಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಬೇಕು ರೀ. ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ನಮಗೆ ನಡೆಯಂಗಿಲ್ಲ. ಮೇನ್ ಏನಿಲ್ಲ ಅಂದ್ರೆ ನಡಿತೈತಿ, ಉಳ್ಳಾಗಡ್ಡಿ ಇರ್ಬೇಕು. ಫಸ್ಟ್ ಕ್ಲಾಸ್ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗೆ ಆಗ್ಬೇಕು ರೀ ಅವು. ಬೆಂಕಿ ಬಿರುಗಾಳಿ ಬೆಂಕಿ ಬಿರುಗಾಳಿ ಆಗ್ಬೇಕು. ಉಳ್ಳಾಗಡ್ಡಿ ಕೆಂಪಗಾಗಿ ದಾಡ್ಸಿ ಆತಪ್ಪ ಅಂದ್ರೆ ಆಹಾ ಸ್ವರ್ಗ ಸುಖ ನೋಡ್ರಿ ಅದು ತಿನ್ನೋದೊಂದು.
ಈಗ ಹಾಕಿದ್ವಿ. ಈಗ ನೆಕ್ಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ. ನಾವು ಆಗಲೇ ಬೆಳ್ಳುಳ್ಳಿ ಅಷ್ಟೇ ತೊಗೊಂಡಿದ್ವಿ, ಅದಕ್ಕೆ ಏನು ಮಾಡಿದ್ವಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟಿವಿ. ಅದ್ರ ಜೊತೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫಸ್ಟ್ ಕ್ಲಾಸ್ ಸ್ವಲ್ಪ ಹಿಂಗೆ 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 ಲೋ ಫ್ಲೇಮ್ ಒಳಗಿಟ್ಟು ಅಲ್ಲಾಡ್ಸ್ಬೇಕು ರೀ. ಹಿಂಗೆ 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 ಹಿಡ್ದಿದ್ದೇ ಬಿಡಿಸ್ಬೇಕು, ಆಮೇಲೆ ಹಂಗೆ ಹಂಗೆ ಅಲ್ಲಾಡ್ಸ್ಬೇಕು. ಈಗ ನೆಕ್ಸ್ಟ್ ಹಾಕೋದು ಇದು ಹಾಕಿದ್ವಿ, ಕೊತ್ತಂಬರಿ ಮೆಂತ್ಯ ಹಾಕಿ ಇಲ್ಲಿ ಐತೆ ನೋಡಿ, ಇದು ಹಾಕಿದ್ವಿ. ಆಮೇಲೆ ಮತ್ತೊಂದು ಪೌಡ್ರ್ ಹಾಕಿದ್ವಿ. ಪೌಡ್ರ್ ಹೆಸ್ರು ಗೊತ್ತಿಲ್ಲ ಹಂಗೆ, ಇಲ್ಲ ಐತೆ ನೋಡಿರಿ ಪೌಡ್ರ್, ಅದು ಈ ಪೌಡ್ರ್ ಹಾಕಿದ್ವಿ. ಮತ್ತೊಂದು ಸ್ವಲ್ಪ ಅಲ್ಲಾಡ್ಸ್ಬೇಕಂದ್ರೆ ಕೆಳಗೆ ಹಿಡ್ಕೊಂಬಿಡ್ತೈತಿ, ಅದಕ್ಕೆ ಅಲ್ಲಾಡ್ಸ್ಬೇಕು. ಅಲ್ಲಾಡ್ಸಿ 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 ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು ಅಂತಂದು ಅಳ್ಯಾ ಅಲ್ಲಾಡ್ಸ್ಕೊತ ಇರ್ಬೇಕು ನೋಡ್ರಿಪ್ಪ. ಈಗ ನೆಕ್ಸ್ಟ್ ಏನಿಲ್ಲ, ಒಂದು ಹತ್ತು ನಿಮಿಷ. ಈಗ ನೋಡಿರಿ, ಆಗಲೇ ಟಮಾಟಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಜಜ್ಜಿದೀವಲ್ಲ, ಅದನ್ನು ಹಾಕಿದ್ದೀವಿ ಈಗ. ಅದನ್ನು ಹಾಕಿ ಸ್ವಲ್ಪ ಹಿಂಗೆ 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 ಅಲ್ಲಾಡಿಸಿ ಈಗ ನೋಡಿರಿ ಹೆಂಗೆ ಹೊಡಿತು ಹಂಗೆ ಘಮ ಘಮ ಘಮ. ಈಗ ಇಷ್ಟು ವಾಸನೆ ಬರತೈತಿ, ಆಹಾ ಸ್ವರ್ಗ ಸ್ವರ್ಗ ಇದ್ದಂಗೆ ಐತಿ ಈಗ. ಈಗ ನೆಕ್ಸ್ಟ್ ಹಾಕೋದು ಸ್ವಲ್ಪ ಲೈಟಾಗಿ ನೀರು ಹಾಕ್ಬೇಕು ರೀ ಅದಕ್ಕೆ. ಸ್ವಲ್ಪ ಲೈಟಾಗಿ ನೀರು ಹಾಕಿದ್ವಿ ಅಂದ್ರೆ ನೋಡಿ ಮತ್ತೆ ಬೆಂಕಿ ಬಿಲಾಜಿ ಆಕೈತಿ. ಫಸ್ಟ್ ಕ್ಲಾಸ್ ನೋಡ್ರಿ ಹಂಗೆ. ಅಂದರೆ ಏನೋ ಒಂದು ಟೇಸ್ಟೇ ಬೇರೆ ರೀ ಅದು ಮಾಡ್ಕೊಂಡು ತಿನ್ನೋದು, ನಾವೇ ಖುದ್ದು ಮಾಡ್ಕೊಂಡು ತಿನ್ನೋದು ಟೇಸ್ಟೇ ಬೇರೆ ಇರ್ತೈತೆ ಅದು. ಈಗ ಫಸ್ಟ್ ಕ್ಲಾಸ್ ಎಲ್ಲ ಆತು. ಈಗ ನೆಕ್ಸ್ಟ್ ಹಾಕ್ಬೇಕು ಚಿಕನ್.
ಚಿಕನ್.
ಚಿಕನ್ ಒಣ್ಣಕ್ಕೆ ಮೊಸರು ಮತ್ತು ಅರ್ಶಿನ ಪುಡಿ, ಉಪ್ಪು ಹಾಕಿ ನೆನೆ ಇಟ್ಟಿದ್ದೀವಿ ಒಂದು ಹತ್ತು ನಿಮಿಷ. ಅದು ನೆನೆ ಇಟ್ಟಿದ್ದಾದ್ಮ್ಯಾಗೆ ಚಲೋ ಈಗ ನೋಡಿರಿ ಹೆಂಗಾಗೈತೆ, ಹೆಂಗೆ ಮೊಸರು ಗಿಸ್ರು ಹಾಕಿ ನೆನೆ ಇಟ್ಟಿದ್ವಿ. ಈಗ ಬಾಂಡ್ಲೆ ಹಾಕಿದ್ವಿ. ಮತ್ತು ಈಗ ಸ್ವಲ್ಪ ಅದನ್ನು ತಿರುವಾಡ್ಬೇಕು, ಲೋ ಫ್ಲೇಮ್ ಒಳಗಿಟ್ಟು ತಿರುವಾಡ್ಬೇಕು. ಆಮೇಲೆ ನೀವು ಎಷ್ಟು ಚಿಕನ್ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಪ್ ನೀರು ಹಾಕ್ಬೇಕು. ನಾವು ಪಾವು ಕೆ ಜಿ ಚಿಕನ್ ತೊಗೊಂಡಿದ್ದೀವಿ ರೀ. ನಮ್ಮ ಪಾವು ಕೆ ಜಿ ಚಿಕನ್ ಇಬ್ಬರ ಮಂದಿಗೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡು ತಿನ್ನುವಷ್ಟೇ ಮಾಡಾತ್ತೀವಿ ನಾವು. ನೀವು ಮನ್ಯಾಗ ನಾಲ್ಕೈದು ಮಂದಿ ಇದ್ರೆ ನಾಲ್ಕೈದು ಮಂದಿ ಹೆಂಗೆ ಮಾಡ್ಕೋಬೇಕಂತ ನೀವು ಮಾಡ್ಕೋಬೇಕು. ನಾವು ಒಂದು ಮೂರು ಗ್ಲಾಸ್ ನೀರು ಹಾಕಿದ್ದೀವಿ. ಫಸ್ಟ್ ಕ್ಲಾಸ್ ಈಗ ಹಂಗೆ ಅಲ್ಲಾಡ್ಸಿ ಅಲ್ಲಾಡಿಸಿ ಒಂದು ಎರಡು ಸೀಟಿ ಹೊಡ್ಸೋದು ಈಗ ಅದಕ್ಕೆ. ಒಂದು ಎರಡು ಸೀಟಿ ಹೊಡ್ಸಿದ್ವಿ ಫಸ್ಟ್ ಕ್ಲಾಸ್. ಒಣ್ಣಕ್ಕೆ ಚಿಕನ್ ಅಷ್ಟೇ ಒಂದು ಎರಡು ಸೀಟಿ ಹೊಡ್ಸ್ಬೇಕು. ಈಗ ಫುಲ್ಲ ಮುಚ್ಚಿ ಇಟ್ಬಿಡೋದು. ಉಪ್ಪು ಹೂ ಸಾರಿ ಉಪ್ಪು ಹಾಕಿದ್ದಿಲ್ಲ ನಾವು, ಈಗ ಉಪ್ಪು ನೆನಪಾತು ನಮಗೆ, ಉಪ್ಪು ಹಾಕಿದ್ವಿ. ಈಗ ಒಂದು ಎರಡು ನಿಮಿಷ ಬಿಟ್ಟು ಕುಕ್ಕರ್ ಬಾಯಿ ಹಾಕಿ ಇದು ಮಾಡ್ಬೇಕು ರೀ. ಮತ್ತೊಂದು ಗ್ಲಾಸ್ ನೀರು ಹಾಕಿದ್ವಿ, ನೀರನ್ನ ಕಮ್ಮಿ ಅನ್ನಿಸ್ತು ನಮ್ಮ ಅಣ್ಣಾಗ. ಮತ್ತೊಂದು ಗ್ಲಾಸ್ ನೀರು ಹಾಕಿದ್ದೀವಿ. ಈಗ ಸ್ವಲ್ಪ ಮತ್ತೆ ಅಲ್ಲಾಡಿಸಿ ಕುಕ್ಕರ್ ಬಾಯಿ ಹಾಕೋದಷ್ಟೇ ನೋಡ್ರಿ. ಈಗ ಕುಕ್ಕರ್ ಬಾಯಿ ಹಾಕಿ ಈಗ ಕುಕ್ಕರ್ ಬಾಯಿ ಹಾಕಿ ಚಿಕನ್ ಕುದಿಸಿ ತೆಗೆದ್ವಿ. ಈಗ ಅನ್ನ ಅನ್ನ ಹಾಕಿಬಿಟ್ರಿ. ನಮಗೆ ಎರಡು ಗ್ಲಾಸ್ ಬೇಕಾಗಿತ್ತು, ಸಾರಿ ಮೂರು ಗ್ಲಾಸ್ ಬೇಕಾಗಿತ್ತು, ಅನ್ನ ಹಾಕಿದ್ವಿ. ಎರಡು ಸೀಟಿ ಹೊಡ್ಸಿದ್ವಿ ಒಂದಕ್ಕೆ ಚಿಕನ್ ಹಾಕಿ. ಆಮೇಲೆ ಅನ್ನ ಹಾಕಿ ಮತ್ತೊಂದು ಮೂರು ಗ್ಲಾಸ್ ನೀರು ಹಾಕಿ ಮತ್ತೀಗ ಮೂರು ಸೀಟಿ ಹೊಡೆಸ್ಬೇಕು ರೀ ಕುಕ್ಕರ್. ಅವಾಗ ಘಮ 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 ಈಗ ಇಷ್ಟು ಘಮ ಘಮ ವಾಸನೆ ಬರತೈತಿ. ಅವ್ನೌನು ಬೆಂಕಿ ರೀ ಅಪ್ಪ. ಏನೋ ನಾವು ಮಾಡ್ಕೊಂಡು ತಿನ್ನೋದಂದ್ರೆ ಮಜಾನ ಮಜಾ ಅದು. ಸಂಡೇಕೊಮ್ಮೆ ಕೆಲಸ ಇಲ್ಲಪ್ಪ ಅಂದ್ರೆ ಹಿಂಗೆ ಮನ್ಯಾಗ ಮಾಡ್ಕೊಂಡು ತಿನ್ಬೇಕು. ಸ್ವರ್ಗ ನೋಡ್ರಿ ಸ್ವರ್ಗ.
ಈಗ ಮತ್ತೆ ಮತ್ತೆ ಸ್ವಲ್ಪ ಉಪ್ಪು ಹಾಕಿದ್ವಿ ಮ್ಯಾಗ. ಮತ್ತು ಅನ್ನಕ್ಕೆ ಉಪ್ಪು ಹಾಕಿ, ಅದಾಗ ಚಿಕನಿಗೆ ಉಪ್ಪು ಹಾಕಿದ್ವಿ, ಈಗ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಫಸ್ಟ್ ಕ್ಲಾಸ್ ಅಳ್ಳಾಡಿಸಿ ಮತ್ತೊಂದು ಮೂರು ಸೀಟಿ ಹೊಡ್ಸ್ಬೇಕು ರೀ. ಮೂರು ಸೀಟಿ ಹೊಡ್ಸಿದ್ವಿ ಅಂದ್ರೆ ಮತ್ತೆ ಘಮ ಘಮ ಅಂತೈತಿ, ಸಿಗ್ತಾ ನಿಮಗೆ ಮತ್ತೆ. ಈಗ ಕುಕ್ಕರ್ ಬಾಯಿ ಮುಚ್ಚೋದೈತಿ, ಮೂರು ಸೀಟಿ ಸುಯ್ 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 ಅಂತ ಮೂರು ಸೀಟಿ ಹೊಡ್ಸೋದೈತಿ, ಫಸ್ಟ್ ಕ್ಲಾಸ್ ತಿನ್ನೋದೈತಿ ರೀ. ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಮಾಡ್ಕೋಬೇಕು ಮೊಸರು, ಮೊಸರು ಮಾಡ್ಕೋಬೇಕು. ಈಗ ಉಳ್ಳಾಗಡ್ಡಿ, ಟಮಾಟಿ ಮತ್ತು ಕೊತ್ತಂಬರಿ ಹಚ್ಚಿದ್ರಿ, ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ. ಉಪ್ಪು ಹಾಕಿ ಮತ್ತು ಸ್ವಲ್ಪ ಇದು ಹಾಕ್ಬೇಕು, ನೀರು ಹಾಕ್ಬೇಕು. ಹಾಕಿ ಸ್ವಲ್ಪ ಅಳ್ಳಾಡ್ಸಿದ್ರೆ ಮುಗೀತು, ರೆಡಿ. ಸೀದಾ ನೋಡ್ರಿ ರೆಡಿ ಆಗೈತಿ ಫಸ್ಟ್ ಕ್ಲಾಸ್. ಮ್ಯಾಗ ಕೊತ್ತಂಬರಿ ಹಾಕಿವಿ, ಮೊಸರು ರೆಡಿ ಆಗೈತಿ. ಏನಿದ್ರು ಫಸ್ಟ್ ಕ್ಲಾಸ್ ಬ್ಯಾಟಿಂಗ್ ಮಾಡ್ಬೇಕು. ನಮ್ಮ ಅಣ್ಣಾರಂತೂ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಯಾರ. ಈಗ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ನನಗೆ ಅಡುಗೆ ಮಾಡೋಕೆ ಬರಂಗಿಲ್ಲ, ನಮ್ಮದು ಸ್ವಂತ ಅಂಗಡಿ ಐತಿ. ಅಂದರೆ ದೋಸೆ ಗೀಸಿ ಅಷ್ಟೇ ಮಾಡ್ತೀನಿ ರೀ ನಾನು. ದೋಸೆ ಮಾಡ್ತೀನಿ, ಪುರಿ ಮಾಡ್ತೀನಿ, ಈ ಥರ ಬಿರಿಯಾನಿ ಗಿರಿಯಾನಿ ಮಾಡೋಕೆ ಬರಂಗಿಲ್ಲ. ಈಗ ಹಂಗೆ ಸಣ್ಣಾಗಿ ಕಳ್ಕೊತ ಹೊಟ್ಟೀನಿ. ಈಗ ಟೇಸ್ಟ್ ಮಾಡೋಣ ಹೇಳ್ರಿ, ಒಂದು ಎರಡು ನಿಮಿಷ ನೋಡೋಣ ಹೆಂಗೈತಿ ಅಂತಂದು. ಆ ಬೆಂಕಿ ಬಿರುಗಾಳಿ ಏನು ಗಿಚ್ಚಾಗೈತೆ ರೀ. ಸ್ವರ್ಗ ಸ್ವರ್ಗದಾಗ ಹೋಗಿ ಹಂಗೆ ರೌಂಡ್ ಹಾಕೊಂಡ್ ಬಂದಂಗೆ ಆಯ್ತು ನೋಡ್ರಿಪ್ಪ. ಯಾರು ತುತ್ತು ತಿನ್ನೋರಾಗ ಮಾಡಿದ್ದಕ್ಕೂ ಸಾರ್ಥಕ ಆತಪ್ಪ ಅಂತ ಅನಿಸ್ತೀವ್ರಿಪ್ಪ. ಮಸ್ತ್ ಸಿಗ್ತದೆ ನಿಮಗೆ ನಾಳೆ. ಇವತ್ತು ಮಾಡಿದ್ದು ನಾವು ಬಿರಿಯಾನಿ, ದೊಣ್ಣೆ ಬಿರಿಯಾನಿ ಅಂತೇಳಿ. ನಾವು ಮಾತ್ರ ಫಸ್ಟ್ ಕ್ಲಾಸ್ ಮನಸ್ಸಿಗೆ ಹೊಲ್ತೆ ನಮ್ಗೆ ಹೆಂಗೆ ಬೇಕಂಗೆ ಮಾಡ್ಕೊಂಡು ತಿಂದ್ವಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ಮಾಡ್ಕೊಂಡು ತಿಂದ್ರಿ. ಇವತ್ತು ನಮ್ಮದು ಸಂಡೇ ಸ್ಪೆಷಲ್ ಬಿರಿಯಾನಿ. ಈಗ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತದೆ ನಿಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಮಾಡೀನಿ. ಅಂತಂದ್ರೆ ಅತ್ತಂಗಾರ ದೇವರ ಆಶೀರ್ವಾದ ಐತೆ ಅಂತ ಮಾಡೀನಿ. ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿರಿ. ಜೈ ಶ್ರೀರಾಮ್. ಮತ್ತೆ ಸಿಗ್ತದೆ ನಿಮಗೆ. ಪರಂಪರೆ ಮುಂದುವರ್ಸುವಂತೆ. ಟಾಟಾ, ಬಾಯ್ ಬಾಯ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.